ಪ್ಲಾನಲ್ಲೇ ಕ್ಲೀನಾಗಿ ಬಿಟ್ಬಿಟ್ಟಿದ್ದಾರೆ. ನಮ್ದೆಲ್ಲ ಹಳೆ ಹೆಂಚಿನ ಮನೆ, ಆಲೆ ಮನೆಗಳು, ಹಸು ಕಟ್ಟಾಕೋ ಮನೆ ಇತ್ತು ಒಂದು ಸುಮಾರು 30,000 ಸ್ಕ್ವೇರ್ ಫೀಟಲ್ಲಿ. ಸೊಸೈಟಿ ಆದಾಗ ನಮಗೆ ಬಿಟ್ಕೊಟ್ಟಿದೆ ಜಾಗ. 5/1 C ಅಲ್ಲಿ ಯಾವುದೇ ರೀತಿಯ ಸೈಟ್ಗಳು ಆಗಲಿ ಇನ್ನೊಂದಾಗಲಿ ಫಾರ್ಮೇಷನ್ ಮಾಡಲಿಲ್ಲ. ಲೋಕಾಯುಕ್ತ ಕಂಪ್ಲೇಂಟ್ ಮಾಡ್ತೀವಿ, ಹಿಂಗೆ ಟ್ರೆಸ್ ಪಾಸಿಂಗು FIR try ಮಾಡ್ತೀವಿ. ಇವತ್ತು ಪೊಲೀಸವ್ರ ಇನ್ವಾಲ್ವ್ಮೆಂಟ್ ಇದೆ, ಅವರೇ ಮುಂದಿನ ದಿನಗಳಲ್ಲಿ ನೀವೇ ಅವ್ರನ್ನೇ ಕ್ವಶನ್ ಮಾಡಬೇಕಾಗುತ್ತೆ. ಇವಾಗ ನಮ್ಮದು ಸರ್ವೆ ನಂಬರ್ ಬಂದು 5/1 C survey ನಂಬರಲ್ಲಿ ಅಕ್ರಮವಾಗಿ ಬಂದು ಎಲ್ಲ ಡೆಮೊಲೇಷನ್ ಮಾಡಿ, ನಮ್ಮದು ಹಳೆ ಮನೆ ಎಲ್ಲ ಡೆಮೊಲೇಷನ್ ಮಾಡಿ, ಇದ್ರ ಈ ಸಂಬಂಧ FIR compound, ಪಕ್ಕದ ಅಪಾರ್ಟ್ಮೆಂಟ್ಸ್ ಕಾಂಪೌಂಡ್ ಎಲ್ಲ ಬಿದ್ದೋಗಿದೆ. ನಾಳೆ ಬಿಲ್ಡಿಂಗ್ ಏನೋ ಹೆಚ್ಚು ಕಮ್ಮಿ ಆದರೆ ಅದಕ್ಕೆಲ್ಲ ಯಾರು ಜವಾಬ್ದಾರಿ? ಇದಕ್ಕೆಲ್ಲ ಪೊಲೀಸವರೇ ನೇರ ಜವಾಬ್ದಾರಿ ಆಗ್ತಾರೆ. BBMP ಅವರು, ಪೊಲೀಸವರು ನೇರ ಜವಾಬ್ದಾರಿ. ಅಂದರೆ ಇವಾಗ ಸೊಸೈಟಿಯವರು ಇಲ್ಲಿಗಲ್ ಆಗಿ 15 ಎಕರೆ ಪ್ರಾಪರ್ಟಿ ಹೊಡಿತಾ ಇದ್ದಾರೆ. ಟೋಟಲ್ ಸೊಸೈಟಿ ಇರೋದು ಮೋರ್ ದೆನ್ 130 acres plus. ಇವಾಗ ಏನು ಸೊಸೈಟಿಯವರು ಹೊಡಿತಾ ಇದ್ದಾರೆ ಇಲ್ಲಿಗಲ್, ಅಮಾಯಕರ ಪ್ರಾಪರ್ಟಿ ಎಲ್ಲ ಹೊಡಿತಾ ಇದ್ದಾರೆ. ಇದು ಲ್ಯಾಂಡ್ ಬಂದು ನಮ್ಮ ಪೂರ್ವಜರದು, ಸುಮಾರು 100 ವರ್ಷ ಇತಿಹಾಸ ಇದೆ ಈ ಜಾಗಕ್ಕೆ. ಈ ಸುತ್ತಮುತ್ತ ನಿಮ್ಮ ಬಿಲ್ಡಿಂಗ್ ಏನು ಕಾಣ್ತಾ ಇದೆ ಎಲ್ಲ ನಂದೇ ಕನ್ಸ್ಟ್ರಕ್ಷನ್ ಮಾಡಿರೋದು. ಈ ಜಾಗ ಬಂದು ಪಾರ್ಕಿಂಗ್ ಅಂತ, ಪಾರ್ಕಿಂಗ್ ಜಾಗ, ಟ್ರಕ್ಗಳೆಲ್ಲ ಬಂದರೆ ನಿಂತ್ಕೊಳಕ್ಕಂತ ಬಿಟ್ಟಿದ್ವಿ. ಇವಾಗ ಈ ಸೊಸೈಟಿಯವರು ಈ ರೀಸೆಂಟಾಗಿ ಭೈರಪ್ಪ ಅಂತ ಬಂದ್ಬಿಟ್ಟು, ಭೈರಪ್ಪ ಅವ್ರ ಮಿಸ್ಸಸ್ ತಮ್ಮ ಬಂದ್ಬಿಟ್ಟು ಎಂಟೈರ್ ಸೊಸೈಟಿಯಲ್ಲಿ ಇಲ್ಲಿಗಲ್ ಆಗಿ ಪ್ರಾಪರ್ಟಿಗಳನ್ನೆಲ್ಲ ಡೆಮೊಲೇಷನ್ ಮಾಡ್ತಾ ಇದ್ದಾರೆ, ರೌಡಿ ಎಲಿಮೆಂಟ್ ಸಿಕ್ಕೊಂಡು. ಇವಾಗ ನಮ್ಮದು ಸರ್ವೆ ನಂಬರ್ ಬಂದು 5/1 C survey ನಂಬರಲ್ಲಿ ಅಕ್ರಮವಾಗಿ ಬಂದು ಎಲ್ಲ ಡೆಮೊಲೇಷನ್ ಮಾಡಿ, ನಮ್ಮದು ಹಳೆ ಮನೆ ಎಲ್ಲ ಡೆಮೊಲೇಷನ್ ಮಾಡಿ, ಇದ್ರ ಈ ಸಂಬಂಧ FIR ಆಗಿದೆ ಅವ್ರ ಮೇಲೆಲ್ಲ. ಈ ಸಂಬಂಧ ಶ್ರೀಕಂಠು, ಮಂಜುನಾಥ್ ರೆಡ್ಡಿ, ಆಮೇಲೆ ಮಂಜುನಾಥ್ ಗೌಡ, ಆಮೇಲೆ ಇವರು ಅಶ್ವಥ್ ನಾರಾಯಣ ಅನ್ನೋರು ನಾಲ್ಕರ ಮೇಲೆ ಸೊಸೈಟಿಯವರು ರಿಲೇಟೆಡು ಅವ್ರ ಮೇಲೆ ಆಲ್ರೆಡಿ FIR ಆಗಿದೆ. ಅವರು ಪೊಲೀಸರು ಯಾವುದೇ ರೀತಿ ಕ್ರಮ ಕೈಗೊಳ್ಳಿಲ್ಲ. ಇವಾಗ ನನ್ನ ಪ್ರಕಾರ ನನಗನ್ನಿಸ್ತಾ ಇದೆ, ಇವರು ಇಷ್ಟೆಲ್ಲ FIR ಆದರೂ ಕೆಲಸ ಮಾಡ್ತಾ ಇದ್ದಾರೆ ಅಂದರೆ ಪೊಲೀಸರು ಇನ್ವಾಲ್ವ್ ಆಗಿದ್ದಾರೆ ಅಂತ ಇದ್ರ ಅರ್ಥ. ಈ ಮುಂದಿನ ದಿನಗಳೇ ಇವತ್ತು ನೋಡ್ತಾ ಇದ್ರಲ್ವ ನೋಡಿ, ಇವತ್ತು ಕಾಂಪೌಂಡು, ಪಕ್ಕದ ಅಪಾರ್ಟ್ಮೆಂಟ್ಸ್ ಕಾಂಪೌಂಡ್ ಎಲ್ಲ ಬಿದ್ದೋಗಿದೆ. ನಾಳೆ ಬಿಲ್ಡಿಂಗ್ ಏನೋ ಹೆಚ್ಚು ಕಮ್ಮಿ ಆದರೆ ಅದಕ್ಕೆಲ್ಲ ಯಾರು ಜವಾಬ್ದಾರಿ? ಇದಕ್ಕೆಲ್ಲ ಪೊಲೀಸವರೇ ನೇರ ಜವಾಬ್ದಾರಿ ಆಗ್ತಾರೆ. BBMP ಅವರು, ಪೊಲೀಸವರು ನೇರ ಜವಾಬ್ದಾರಿ. ಆಮೇಲೆ society, bank officer official cooperative society ಇದಕ್ಕೆ ನೇರ ಹೊಣೆ ಆಗ್ತಾರೆ.
ಸರ್, ಈಗ ಬೋರ್ ತೆಗ್ಸಿದ್ದಾರೆ, ಅವಾಗ ನಿಮ್ ಗಮನಕ್ಕೆ ಬರ್ಲಿಲ್ವಾ? ಅವಾಗ ಏನ್ ಮಾಡಿದ್ರಿ? ಆಗ ಒಂದು
ಇವ್ರು ಏನು ಮಾಡ್ತಾ ಇದ್ದಾರೆ ಅಂದರೆ, ನಾವು ಊರಲ್ಲಿರೋ ನಾನು ಒಬ್ಬ ಕರ್ನಾಟಕ ರಾಜ್ಯ ಕಾರ್ಯದರ್ಶಿಯಾಗಿ ಕಾರ್ಯನಿರ್ವಹಿಸ್ತಾ ಇದ್ದೀನಿ ಕಾಂಗ್ರೆಸ್ನಲ್ಲಿ. ಇವ್ರು ನಾವು ಇಲ್ದಿರೋ ಸಮಯದಲ್ಲಿ ಇವ್ರು ನನ್ನ ಮನೆ ಹತ್ರ ಬರ್ತಾರೆ, ಕಾರ್ಗಳೆಲ್ಲ ನೋಡ್ತಾರೆ. ಆಮೇಲೆ ನಾವೆಲ್ಲೂ ಯಾರು ಇಲ್ದಿರೋ ಸಮಯದಲ್ಲಿ ಇವ್ರು ಕೆಲಸ ಮಾಡ್ತಾರೆ. ನಾವು ಬಂದಮೇಲೆ ಕಂಪ್ಲೇಂಟ್ ಆಗುತ್ತೆ, ಕೆಲಸ ನಿಲ್ಲಿಸ್ತಾರೆ. ಇವಾಗ ನೀವು ಎಲ್ಲ ನೋಡಿದ್ರ, ಪೊಲೀಸರು ಬಂದಿದ್ರು. ಇವಾಗ ಎಲ್ಲಿಗೆ ನಿಂತಿದೆ ಕೆಲಸ ಅಲ್ಲಿಗೆ ಇರುತ್ತೆ, ನಿಮ್ಮ ಹತ್ರ ದಾಖಲಾತಿಗಳು ಇರುತ್ತೆ. ಅದಕ್ಕೆ ಮೇಲ್ಪಟ್ಟರೆ ಇವಾಗ ಪೊಲೀಸರೇ ಅದಕ್ಕೆ ಸಪೋರ್ಟ್ ಮಾಡಿ ಕೆಲಸ ಮಾಡೋಕೆ ಸಪೋರ್ಟ್ ಮಾಡ್ದಂಗೆ ಆಗುತ್ತೆ.
ಇದ್ರಲ್ಲಿ ಸೊಸೈಟಿ ಇನ್ವಾಲ್ವ್ಮೆಂಟ್ ಏನಂದ್ರೆ, ಇವಾಗ ಸೊಸೈಟಿಯವರು ಇಲ್ಲಿಗಲ್ ಆಗಿ 15 ಎಕರೆ ಪ್ರಾಪರ್ಟಿ ಹೊಡಿತಾ ಇದ್ದಾರೆ. ಟೋಟಲ್ ಸೊಸೈಟಿ ಇರೋದು ಮೋರ್ ದೆನ್ 130 acres plus. ಇವಾಗ ಏನು ಸೊಸೈಟಿಯವ್ರು ಹೊಡಿತಾ ಇದ್ದಾರೆ ಇಲ್ಲಿಗಲ್, ಅಮಾಯಕರ ಪ್ರಾಪರ್ಟಿ ಎಲ್ಲ ಹೊಡಿತಾ ಇದ್ದಾರೆ. ಅವ್ರ ಕೈಲಿ ಅವ್ರು ನೋಡ್ತಾ ಇದ್ದಾರೆ, ಅವ್ರ ಶಕ್ತಿ ಇದೆಯಾ, ಕೋರ್ಟ್ಗೆ ಹೋಗ್ತಾರಾ, ಇನ್ನೊಂದಕ್ಕೆ ಹೋಗ್ತಾರಾ, ಕಂಪ್ಲೇಂಟ್ ಮಾಡೋ ಶಕ್ತಿ ಇದೆಯಾ ಅಂತೆಲ್ಲ ಅವರು ವಿಚಾರಿಸ್ಕೊಂಡು ಅವ್ರನ್ನ, ಅವ್ರ ಮನೆಗಳು, ಅವ್ರ ಪ್ರಾಪರ್ಟಿಗಳನ್ನೆಲ್ಲ ಹೊಡಿತಾ ಇದ್ದಾರೆ. ಪರ್ಸೆಂಟ್ ನಾವು ಲೋಕಾಯುಕ್ತ ಆಲ್ರೆಡಿ ರೆಫರ್ ಮಾಡಿದ್ವಿ. 100% ಲೋಕಾಯುಕ್ತಕ್ಕೂ ಹೋಗ್ತೀವಿ ನಾವು. ಲೈನಲ್ಲಿ 433 ಸೈಟಿಂದ A B C D E F G ಅಂತ ಕೊಟ್ಟಿದ್ದಾರೆ. ಇದು ಯಾವುದೇ ರೀತಿ ಪ್ಲಾನಲ್ಲಿ ಇಲ್ಲ, ಸೊಸೈಟಿ ಪ್ಲಾನಲ್ಲಿ ಇಲ್ಲ, BDA ಪ್ಲಾನಲ್ಲಿ ಇಲ್ಲ, ಟೌನ್ ಪ್ಲಾನಿಂಗಲ್ಲಿ ಪ್ಲಾನಿಂಗ್ ಇಲ್ಲ. ಎಲ್ಲ ಅಕ್ರಮವಾಗಿ ಸೇಲ್ ಮಾಡಿದ್ದಾರೆ. 12,000, 13,000 ಪರ್ ಸ್ಕ್ವೇರ್ ಫೀಟ್ ಹಂಗೆ ಸೇಲ್ ಮಾಡಿದ್ದಾರೆ. ಈ ಬಿಲ್ಡಿಂಗ್ ಎಲ್ಲ ಒಂದು ಏಳೆಂಟು ಬಿಲ್ಡಿಂಗ್ ಅಕ್ರಮವಾಗಿದೆ. ಇವಾಗ 10ನೇ ಬಿಲ್ಡಿಂಗ್ ನಮ್ಮ ಜಾಗ ಬಂದು ಕಾಂಪೌಂಡ್ ಇತ್ತು, ಪಾರ್ಕಿಂಗ್ ಜಾಗ, ಅದು ಹೊಡೆಯಕ್ಕೆ ಬರ್ತಾ ಇದ್ದಾರೆ. ಈ ರೀತಿ ನಡೀತಾ ಇದೆ ಕೆಲಸ. ಆಲ್ರೆಡಿ ಕಿರುಕುಳ ಆಗಿದೆ. ಮನೆ ಹತ್ರ ಹುಡುಗರೆಲ್ಲ ಬಂದಿದ್ದಾರೆ. CCTV ಕ್ಯಾಮ್ರಾದಲ್ಲೂ ರೆಕಾರ್ಡ್ ಆಗಿದೆ. ನಾವು ಈ ಸಂಬಂಧ ಕಂಪ್ಲೇಂಟು ಸ್ಟೇಷನಲ್ಲಿ ಕಂಪ್ಲೇಂಟ್ ಕೊಟ್ಟಿದ್ದೀವಿ. ಕಮಿಷನರ್ಗೂ ಕೊಟ್ಟಿದ್ದೀವಿ. ಕಮಿಷನರು, DCP, IG ಅವ್ರಿಗೆಲ್ಲ ಕೊಟ್ಟಿದ್ದೀವಿ. ಅವರು ಇಲ್ಲಿ ಸ್ಟೇಷನ್ಗೆ ಹೇಳಿ, ನೋಡು, ನೇಚರ್ ಆಫ್ ಸಿವಿಲ್ ಇದೆ, ಅವ್ರಿಗೆ ಇಬ್ರಿಗೂ NCR ಕೊಟ್ಟು ಕೋರ್ಟಿಗೆ ಕಳಿಸಿ, ಇಲ್ಲ ನಮ್ಮ ಡಾಕ್ಯುಮೆಂಟ್ ಎಲ್ಲ ವೆರಿಫಿಕೇಶನ್ ಮಾಡಿ. ಅವರು ಬೋಗಸ್ ಅಂತ ಅವ್ರಿಗೆ ಆಲ್ರೆಡಿ ಗೊತ್ತಾಗಿದೆ. ಕಮಿಷನರ್ಗೆ ABCD ಅದೆಲ್ಲ ಬೋಗಸ್ ಅಂತ ಆಲ್ರೆಡಿ ಅವ್ರಿಗೆ ಗೊತ್ತಾಗಿದೆ. ಯಾಕಂದರೆ 433 ಸೈಟ್ ಆದಮೇಲೆ 434 ಸೈಟು ಕಂಟಿನ್ಯೂಷನ್ ಬೇರೆ ಕಡೆ ಇದೆ. ಇವ್ರು ಇಲ್ಲಿಂದ ಏನು ಮಾಡಿದ್ದಾರೆ, ಎಲ್ಲ ಅಕ್ರಮವಾಗಿ A B C D E F G ಅಂತ ಕೊಟ್ಕೊಂಡು ಬಂದಿರಲ್ಲ. ಇದು ಇವಾಗ ಎಚ್ ಇಲ್ಲ, ಎಚ್ ಬಿಟ್ಬಿಟ್ಟಿದ್ದಾರೆ. ಡೈರೆಕ್ಟ್ I ಹೊಡೆದಿದ್ದಾರೆ. I ಹೊಡೆದ್ಬಿಟ್ಟು ಜೆ ಮಾಡಿದ್ದಾರೆ. ಜೆ ನೋಡಿದ್ರೆ ನಮ್ಮ ಬಿಲ್ಡಿಂಗ್ ಹತ್ರ ಬರುತ್ತೆ, ಜಾಗನೆಲ್ಲ ರಿಜಿಸ್ಟ್ರನ್ನ ಪ್ಲೈನಾಗಿ ಹೊಡೆದ್ಬಿಟ್ಟಿದ್ದಾರೆ. ಇದು ಟೌನ್ ಇದು ಪ್ಲ್ಯಾನಲ್ಲೇ ಕ್ಲೀನಾಗಿ ಬಿಟ್ಬಿಟ್ಟಿದ್ದಾರೆ. ನಮ್ದೆಲ್ಲ ಹಳೆ ಹೆಂಚಿನ ಮನೆ, ಆಲೆ ಮನೆಗಳು, ಹಸು ಕಟ್ಟಾಕೋ ಮನೆ ಇತ್ತು ಒಂದು ಸುಮಾರು 30,000 ಸ್ಕ್ವೇರ್ ಫೀಟಲ್ಲಿ. ಸೊಸೈಟಿನೇ ನಮಗೆ, ಸೊಸೈಟಿ ಆದಾಗ ನಮಗೆ ಬಿಟ್ಕೊಟ್ಟಿದೆ ಜಾಗ. 5/1 C ಅಲ್ಲಿ ಯಾವುದೇ ರೀತಿಯ ಸೈಟ್ಗಳು ಆಗಲಿ ಇನ್ನೊಂದಾಗಲಿ ಫಾರ್ಮೇಷನ್ ಮಾಡಲಿಲ್ಲ. ನಮಗೆ ಕ್ಲಿಯರೆನ್ಸ್ ಕೊಟ್ಬಿಟ್ಟಿದ್ದಾರೆ. ಈ ರೀತಿ ಇದೆ. ಇವಾಗ ಅಕ್ರಮವಾಗಿ ಅವರು 433 A B C D E F G ಅಂತ ಕೊಟ್ಕೊಂಡ್ ಬಂದಿದ್ದಾರೆ. ಈ ಖಾಲಿ ಇಟ್ಟಿರೋದಕ್ಕೆ ಇಲ್ಲಿ ಸೈಟ್ ಕಂಟಿನ್ಯೂ ಮಾಡಿದ್ದಾರೆ. ಈ ಕಡೆನೂ ಆ ಕಡೆದು ಕಂಟಿನ್ಯೂ ಮಾಡಿದ್ದಾರೆ, ಈ ಕಡೆನೂ ಕಂಟಿನ್ಯೂ ಮಾಡಿದ್ದಾರೆ. ಹಿಂಗಿದೆ ಪರಿಸ್ಥಿತಿ ಈಗ. ಇದು BBMP, ಇದು BDA ಇಂದನೇ ಪ್ಲಾನ್ ಇದು ಸರ್ಟಿಫೈಡು.
ಕ್ರಮ ಕೈಗೊಳ್ತೀವಿ?
ಇವಾಗ ಮುಂದಿನ ನಡೆ ಏನಿಲ್ಲ, ನಾವು ಲೋಕಾಯುಕ್ತ ಕಂಪ್ಲೇಂಟ್ ಮಾಡ್ತೀವಿ. ಹಿಂಗೆ ಟ್ರೆಸ್ಪಾಸಿಂಗು FIR try ಮಾಡ್ತೀವಿ. ಇವತ್ತು ಪೊಲೀಸವ್ರ ಇನ್ವಾಲ್ವ್ಮೆಂಟ್ ಇದೆ. ಅವರೇ ಮುಂದಿನ ದಿನಗಳಲ್ಲಿ ನೀವೇ ಅವ್ರನ್ನೇ ಕ್ವಶನ್ ಮಾಡಬೇಕಾಗುತ್ತೆ. ಪೊಲೀಸವ್ರು ಇದ್ರ ಮೇಲೆ ಆ್ಯಕ್ಷನ್ ತಗೊಂತಾರೆ ಇಲ್ಲ.
ಅದಕ್ಕೂ ಬಂದಿದ್ರು ಸರ್ ಪೊಲೀಸರು? ಏನ್ ನಿರ್ಧಾರ ಕೊಡ್ತಾ ಇದ್ರು?
ಪೊಲೀಸರು ಏನಿಲ್ಲ, ಬಂದಿದ್ದಾರೆ. ಇಬ್ರಿಗೂ ಕೆಲಸ ಸ್ಟಾಪ್ ಮಾಡಿದ್ದಾರೆ. ನೀಲ್ಕಂಠ ಅವ್ರು ಅಂದ್ಬಿಟ್ಟು ಸಿಂಗಲ್ ಸ್ಟಾರ್ ಬಂದಿದ್ರು. ಅವರು ಕೆಲಸ ಸ್ಟಾಪ್ ಮಾಡಿ ಅಂತ ಹೇಳಿದ್ದಾರೆ. ಇವ್ರೇನ ಕೆಲಸ ಸ್ಟಾರ್ಟ್ ಮಾಡಿದ್ರೆ ನಮಗೂ ನೋವಿದೆ. ನಾನು ಒಬ್ಬ ಜಾಗದ ಓನರ್ ಆಗಿ ನಾನು ಕೆಲಸ ಮಾಡ್ತೀನಿ.